ಹಲೋ, ಹಾಯ್, ನಮಸ್ಕಾರ. Welcome back to my channel. ಭಾಳ ದಿನ ಆದಮೇಲೆ ನಾನು ಲಾಂಗ್ ವಿಡಿಯೋನ ಮಾಡಿ ಹಾಕಕತ್ತೀನಿ ರೀ. ಇವತ್ತಿನ ವಿಡಿಯೋ ಒಳಗೆ ನಾನು ಆಲೂ ಮಟರ್ ಗ್ರೇವಿನ ಮಾಡೋದು ಹೆಂಗೆ ಅಂತೇಳಿ ತಿಳಿಸ್ಕೊಡ್ತೀನಿ. ಈಗ ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ ನಾವು ಈಸಿಯಾಗಿ ಮಾಡ್ಕೋಬೋದು ರೀ. ತಿನ್ನೋಕ್ಕೂ ರುಚಿಯಾಗಿರ್ತೈತಿ. ಹೋಟೆಲ್ಗೆ ಹೋಗಿ ರೆಸ್ಟೋರೆಂಟ್ಗೆ ಹೋಗಿ ಆರ್ಡ್ರ್ ಮಾಡ್ಕೊಂಡು ತಿನ್ನೋ ಬದಲು ಮನ್ಯಾಗ ಸಿಂಪಲ್ ಹಂಗೆ ಟ್ರೈ ಮಾಡಿದ್ರೆ ಅದೇ ಟೇಸ್ಟಾಗಿ ಕೊಡ್ತೈತಿ ನಮಗೆ. ಅದಕ್ಕೊಂದು ಸ್ವಲ್ಪ ಟೇಸ್ಟಿಂಗ್ ಪೌಡ್ರ್ ಅದು ಇದು ಹಾಕಿರ್ತಾರೆ ಹೊರಗೆ, ಬಟ್ ಮನ್ಯಾಗ ನಾವು ಫ್ರೆಶ್ ಆಗಿ ಪ್ಯೂರಾಗಿ ಮಾಡ್ಕೋಬೋದು. ಬರ್ರಿ ಅದನ್ನು ಮಾಡೋದು ಹೆಂಗೆ ಅಂತ ಹೇಳಿ ನೋಡೋಣ. ಮೊದಲು ನಾನು ಇಲ್ಲೇನು ಮಾಡಿದ್ದೆ, ಆಲೂಗಡ್ಡಿನ ಸಿಪ್ಪಿ ತೆಗೆದು, ಎರಡು ಆಲೂಗಡ್ಡಿನ ಸಿಪ್ಪಿ ತೆಗೆದು ಅದನ್ನು ಎಣ್ಣೆ ಒಳಗೆ ಬ್ರೌನ್ ಕಲರ್ ಬರೋವರೆಗೂ ಹುರಿದು ಫ್ರೈ ಮಾಡಿ ತಗೊಂಡು ಇಟ್ಕೊಂಡಿದ್ದೆ. ಅದಾದಮೇಲೆ ಅದ ಕಡಾಯಿಗೆ ನಾನು ಮತ್ತೊಂಚೂರು ಎಣ್ಣೆ ಹಾಕಿ ಅದಕ್ಕೆ ಮಸಾಲ ಸ್ಪೈಸಸ್ ನಿಮಗೆ ಏನೇನು ಇಷ್ಟ ಆಗ್ತಾವು ಎಲ್ಲನೂ ಹಾಕಿ ಫ್ರೈ ಮಾಡ್ಕೊಂಡಿದ್ದೆ. ಹಂಗೆ ಬೆಳ್ಳುಳ್ಳಿ ಮತ್ತು ಶುಂಠಿನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಕೆಂಪಂಗೆ ಫ್ರೈ ಮಾಡ್ಕೊಂಡಿದ್ದೆ. ನಿಮಗೆ ಅದು ಕಟ್ ಪೀಸ್ ಮಾಡಿ ಹಾಕ್ಕೊಂಡ್ರೆ ಇಷ್ಟ ಆಗಿದ್ರೆ ಹಾಕೋರಿ, ಇಲ್ಲಾಂದ್ರೆ ಪೇಸ್ಟ್ ಮಾಡಿ ಹಾಕ್ಕೊಂಡ್ರು ಪ್ರಾಬ್ಲಮ್ ಇಲ್ಲ, ನಡಿತೈತಿ. ಅದ್ರ ಜೊತೆಗಿನ ನಾನು ಒಂದು ಎರಡು ಈರುಳ್ಳಿನ, ದೊಡ್ಡ ಎರಡು ಈರುಳ್ಳಿನ ಸಣ್ಣದಂಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಈರುಳ್ಳಿ ನಿಮಗೆ ಗ್ರೇವಿ ಕ್ವಾಂಟಿಟಿ ನೋಡಿಕೊಂಡು ಜಾಸ್ತಿ ಕಮ್ಮಿ ಹಾಕ್ಕೋಬೋದು ರೀ, ಯಾಕಂದ್ರೆ ನಾವು ಇಲ್ಲಿ ಬೇರೆ ಏನು ಮಸಾಲೆ ರುಬ್ಬಿ ಹಾಕಂಗಿಲ್ಲ. ಹಾಗಾಗಿ ಈರುಳ್ಳಿನ ನಮಗೆ ಜಾಸ್ತಿ ಹಾಕಿದ್ರೆ ಗ್ರೇವಿ ಸ್ವಲ್ಪ ಜಾಸ್ತಿ ಬರುತ್ತೆ. ಹಾಕ್ಕೊಂಡು ಅದಕ್ಕೆ ಮತ್ತು ನಾನು ಸ್ವಲ್ಪ ನಡ್ಬರ್ಕ್ ತಿನ್ನುವಾಗ ಗೋಡಂಬಿ ಬಂದ್ರೆ ಚಲೋ ಅನ್ನಿಸ್ತು ಅನ್ನಿಸ್ತೈತಿ ಅಂತ ಟೇಸ್ಟ್ ಅನ್ನಿಸ್ತು. ಆಮೇಲೆ ಅದಕ್ಕಾಗಿ ಈರುಳ್ಳಿ ಹಾಕಿಂದು ಅದನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಹಂಗೆ ಅದ್ರ ಜೊತೆಗೆ ಒಂದು ಎರಡು ಟೊಮೆಟೊನ ನಾನು ರುಬ್ಬಿ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆ ಮುಂಚೆನ. ಆ ಟೊಮೆಟೊ ಪ್ಯೂರಿನ ಹಾಕಿ ಚಲೋ ತಂಗ ಕಲಸಿ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡು ತಕ್ಕೊಂಡೆ ರೀ. ಅಂದ್ರೆ ಹಂಗೆ ಬೇಯಿಸೋದ್ರಿಂದ ನಾವು ಹಸಿ ಟೊಮಾಟೊನ ರುಬ್ಬಿ ಹಾಕಿರ್ತೀವಲ್ಲ, ಅದ್ರದ್ದು ಫ್ಲೇವರ್ ಅಂದ್ರೆ ಹಸಿದು ಫ್ಲೇವರ್ ಎಲ್ಲ ಹೋಗುತ್ತೆ, ಚಲೋ ಚಲೋ ತಂಗ ಕುಕ್ ಆಗುತ್ತೆ ಅಂಥೇಳಿ ಬೇಯಿಸ್ಕೊಂಡೆ. ಅದಾದಮೇಲೆ ಅದನ್ನು ತೆಗೆದು ಪ್ಲೇಟ್ ತೆಗೆದು ಅದಕ್ಕೆ ಉಳ್ದಿದ್ದು ಖಾರ ಉಪ್ಪು ಎಲ್ಲ ಹಾಕಬೇಕಾಗುತ್ತೆ. ನಾನಿಲ್ಲಿ ರೆಡ್ ಚಿಲ್ಲಿ ಪೌಡ್ರ್ ಅಂದ್ರೆ ಒಣ ಖಾರ ಹಾಕೀನಿ ಟೇಸ್ಟಿಗೆ. ಇದಕ್ಕೆ ಬೇಕಂದ್ರೆ ನೀವು ಒಂದೆರಡು ಹಸಿ ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕ್ಕೋಬೋದು, ಎರಡೂ ಕಾಂಬಿನೇಷನ್ ಮಾಡಿ ಹಾಕ್ತಾರಲ್ಲ, ಅದು ಸ್ವಲ್ಪ ಸ್ಪೈಸಿ ಜಾಸ್ತಿ ಇರ್ತೈತಿ. ನಾನಿಲ್ಲಿ ಹಸಿ ಕಾ ಅಂದ್ರೆ ಹಸಿ ಮೆಣಸಿನ್ಕಾಯಿನ ಹಾಕಿಲ್ಲ, ಬರೀ ಖಾರ ಪುಡಿ. ಅದಾದಮೇಲೆ ಒಂದು ಸ್ವಲ್ಪ ಅರ್ಶಿಣ ಪುಡಿ, ಹಂಗೆ ಗರಂ ಮಸಾಲ, ಮತ್ತು ನಿಮಗೆ ಇಷ್ಟ ಆತಂದ್ರೆ ಜೀರಿಗೆ ಪುಡಿ ಅದನ್ನು ಹಾಕ್ಕೋಬೋದು. ಹಾಕ್ಕೊಂಡು ಅದಕ್ಕೆ ಮತ್ತೊಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಚಲೋ ತಂಗ ಕಲಸ್ಕೋಬೇಕ್ರಿ. ಅದಾದಮೇಲೆ ರುಚಿಗೆ ನೋಡ್ಕೊಂಡು ನೀವು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಚಲೋ ತಂಗ ಒಂದು ಸಲ ಮಿಕ್ಸ್ ಮಾಡಿ ತೊಗೋಬೇಕ್ರಿ. ಅಂದ್ರೆ ಇದು ಹಸಿ ಎಲ್ಲ ಮಸಾಲೆ ಏನು ಹಾಕಿರ್ತೀವಲ್ಲ, ಇದು ಚಲೋ ತಂಗ ಬೇಯಬೇಕು. ಅಂದ್ರೆ ಒಂಥರ ಎಣ್ಣೆ ಬಿಟ್ಕೊಳ್ಳೋವರೆಗೂ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಮುಚ್ಚಳ ಮುಚ್ಚಿ ಒಂದು ಎರಡೇ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಇಲ್ಲಾಂದರೆ ತಳ ಹಿಡಿದು ಬಿಡ್ತೈತಿ. ಯಾಕಂದ್ರೆ ನಾವು ಜಾಸ್ತಿ ನೀರೇನು ಹಾಕಿರಂಗಿಲ್ಲಲ್ಲ. ಸೊ ಹಾಗಾಗಿ ಅದು ಬೆಂದೆ ಬೆಂದೈತೆ ಇಲ್ಲ ಅಂಥೇಳಿ ಚೆಕ್ ಮಾಡಿಕೊಂಡು ನೋಡಿ, ಮಸಾಲೆ ಎಲ್ಲ ಬೆಂದು ನೋಡಿರಿ ಈ ಥರ ಎಣ್ಣೆ ಬಿಟ್ಕೊತಿರ್ಬೇಕು. ಅಂದ್ರೆ ಒಗ್ಗರಣೆ ಹಾಕಿ ಅದೆಲ್ಲ ಚಲೋ ತಂಗ ಬೆಂದು ಒಂದು ಒಂದು ಫ್ಲೇವರ್ ಬರುತ್ತೆ, ನಮ್ಗೆ ಘಮ ಕೊಡ್ತೈತಿ. ಅದು ಬೆಂದೈತೆ ಅಂದಾದಮೇಲೆ ಅದಕ್ಕೆ ಹಸಿ ಬಟಾಣಿ ಏನು ಸುಲಿದು ಇಟ್ಕೊಂಡಿರ್ತೀವಲ್ಲ, ಅದು ಹಸಿ ಬಟಾಣಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಆಮೇಲೆ ಇದು ಗ್ರೇವಿನ ನಿಮಗೆ ನೀರು ಎಷ್ಟು ಬೇಕು ಹಾಕ್ಕೊಂಡು ನೋಡ್ಕೊಂಡು ಹಾಕೋಬೇಕ್ರಿ. ತಿಕ್ಕ ಬೇಕಂದ್ರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡು, ಇಲ್ಲ ಜಾಸ್ತಿ ಬೇಕಂದ್ರೆ ಗ್ರೇವಿ ಸ್ವಲ್ಪ ಜಾಸ್ತಿ ಲಿಕ್ವಿಡ್ ಟೈಪ್ ಬೇಕಂದ್ರೆ ಜಾಸ್ತಿ ನೀರು ಹಾಕೋಬೇಕು. ಆದ್ರೆ ನೀರಿಲ್ಲೇ ನೀರು ಬಿಸಿನೀರು ಹಾಕೋರಿ, ಕಾದಿದ್ದ ನೀರನ್ನ ಹಾಕ್ಕೊಂಡ್ರಿ ಅಂತಂದ್ರೆ ಗ್ರೇವಿ ಜಲ್ದಿ ಕುಕ್ನು ಆಗ್ತೈತಿ, ಆಮೇಲೆ ಅದರ ಟೇಸ್ಟ ಬೇರೆ ಥರ ಆಗ್ತೈತಿ. ಚಲೋ ತಂಗೆ ಹಸಿ ಬಟಾಣಿ ಹಾಕಿಂದಾದ್ಮೇಲೆ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಅದನ್ನು ಬಟಾಣಿನ ಬೇಯಿಸ್ಕೊಂಡಾದ್ಮೇಲೆ ಅದಕ್ಕೆ ಬಿಸಿನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗ್ತೈತೆ ರೀ. ಯಾಕಂದ್ರೆ ಅವೇನು ಹಸಿ ಬಟಾಣಿ ಇರ್ತಾವು, ಜಲ್ದಿನ ಬೇಯ್ತಾವು. ಅದಾದಮೇಲೆ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಆಲೂಗಡ್ಡಿನೂ, ಅದನ್ನು ಹಾಕ್ಕೊಂಡು ಒಂದು ಒಂದು ನಿಮಿಷ ಅಷ್ಟು ಬೇಯಿಸ್ಕೊಂಡ್ರೆ ಸಾಕಾಗ್ತೈತಿ. ನೋಡಿರಿ ಇಲ್ಲಿ ನಿಮ್ಗೆ ಗ್ರೇವಿ ತಿಕ್ ಅನ್ನಿಸ್ತಂತಂದ್ರೆ ಮತ್ತು ಇನ್ನೊಂದು ಚೂರು ಬಿಸಿನೀರು ಅದು ಹಾಕ್ಕೊಂಡು ಮತ್ತು ಖಾರ ಉಪ್ಪು ಎಲ್ಲ ಟೇಸ್ಟ್ ಮಾಡ್ಕೊಂಡು ಯಾವ್ದಾರು ಕಡಿಮೆ ಇದ್ರೆ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಹಾಕ್ಕೊಂಡು ಇದನ್ನು ಚಲೋ ತಂಗೆ ಬೇಯಿಸಾದ್ಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಲಾಸ್ಟಿಗೆ ಸರ್ವ್ ಮಾಡಿದ್ರಿ ಅಂತಂದರೆ ಇದು ಬಿಸಿ ಬಿಸಿ ಚಪಾತಿ ಜೊತೆಗೆ, ಹಂಗೆ ರೈಸ್ ಜೊತೆಗೆ, ನೀವು ಯಾವ ರೈಸ್ ಇಷ್ಟ ಆಗುತ್ತೆ ಗೀ ರೈಸ್ ಯಾವುದಾದ್ರೂ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡ್ಬೋದು. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಶೇರ್ನು ಮಾಡಿರಿ, ಸಪೋರ್ಟ್ ಮಾಡಿರಿ. ಒಂದ್ಸಲ ಮನ್ಯಾಗ ನೀವು ಟ್ರೈ ಮಾಡಿ ನೋಡಿರಿ. Thank you.